ರವಿಕುಮಾರ್, ಎಸ್ ರವಿಕುಮಾರ್ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೇನೆ. ಈ ದಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಏನಂದರೆ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಾನು ನಿರ್ದೇಶಕರ ಕೆಲಸ ಮಾಡ್ತಿದ್ದು ಮತ್ತು ಗೌರವಾಧ್ಯಕ್ಷ ಕೆಲಸ ಮಾಡ್ತಿದ್ದಾಗ ನನ್ನ ಮೇಲೆ ಒಂದು ಆರೋಪಗಳನ್ನು ಮಾಡಿದ್ದಾರೆ. ರಾಜ್ಯ ಸಂಘದ ಮಹಿಳಾ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಒಡಗೂಡಿ ಒಂದು ಆರೋಪವನ್ನು ಮಾಡಿದ್ದಾರೆ. ಆರೋಪಕ್ಕೆ ಉತ್ತರವಾಗಿ ನಾವು ಈ ದಿನ ನಮ್ಮೆಲ್ಲ ಜಿಲ್ಲಾ ಸಂಘದ ಪದಾಧಿಕಾರಿಗಳು, ತಾಲೂಕು ಸಂಘದ ಪದಾಧಿಕಾರಿಗಳನ್ನು ಕರೆಸಿ ಈ ಒಂದು ಸಭೆಯನ್ನು ನಡೆಸ್ತಾ ಇದ್ದೀವಿ. ಇದು ಇದರ ಮುಖ್ಯ ವಿಚಾರ.
ಮೇಡಮ್ ಹೈಲೈಟಾ?
ನನ್ನ ಹೆಸರು ಮಮತಾ ಅಂತ. ನಾನಿಲ್ಲಿ ರವಿಕುಮಾರ್ ಸರ್ ಅವ್ರಿಗೆ ಏನು ವೈಯಕ್ತಿಕವಾಗಿ ಅವ್ರಿಗೆ ಧಕ್ಕೆ ಬರುವಂತ ಮಾತುಗಳನ್ನ ಹೇಳಿದ್ದಾರೆ, ಅದ್ರ ಪರವಾಗಿ ಆಗಿರ್ಬೋದು, ವಿರೋಧ ಅಂತ ಏನಾದ್ರು ಅನ್ಕೋಬಹುದು. ಬಟ್ ನಾವು ನೋಡ್ದ ಹಾಗೆ ವೈಯಕ್ತಿಕವಾಗಿ ಈ ಸರ್ ಯಾರ ಜೊತೆನೂ ಸಹ ಯಾರ ಮೇಲೂ ಸಹ ಒಂದ್ ರೀತಿಯಾದಂತ ಧಕ್ಕೆ ತರುವಂತ ಬಿಹೇವಿಯರ್ನ ಮಾಡಿಲ್ಲ ಇದುವರೆಗೂ. ನಾವು ನೋಡಿರೋ ಹಾಗೆ ಸಮಾಜಕ್ಕೆ ಅಂತ ಅಂದಾಗ ಸಮಾಜ ಮುಖೇನ ಕೆಲ್ಸಗಳು ಏನೇ ಇದ್ರು ಸಹ ಮುಂದಾಗ್ ಬಂದಿದ್ದಾರೆ ಅವರು. ಯಾವುದೇ ಮಹಿಳೆಯರ ಜೊತೆ ಇವ್ರು ಇರ್ಬೋದು, ಯಾರೇ ಆದ್ರೂ ಸಹ ಮಿಸ್ಬಿಹೇವ್ ಮಾಡಿಲ್ಲ. ಬಟ್ ಅಲ್ಲೇ ಹೇಳ್ತಾ ಇದ್ರೆ ಈಗ ನಮ್ ಸಮಾಜ ಬಂದು ಒಂಥರ ಗುಂಪು ಗುಂಪುಗಳಾಗಿ ಅಂತ ಹೇಳಿ ಅಣಬೆಗಳಾಗಿರುವಂತ ಸಮಾಜ ಅಂತ ಹೇಳ್ಬೋದು. ನಮ್ ಸಮಾಜದಲ್ಲಿ ಈಗ ನೋಡ್ಬೋದು ಮಹಿಳೆಯರು ಮುಂದೆ ಬರ್ತಾ ಇಲ್ಲ. ಬರ್ತಾ ಇರೋಂತ ಮಹಿಳೆ ಮೇಲೆ ಈ ರೀತಿಯಾದಂತ ಆರೋಪಗಳು ಹಾಕೋದ್ನ ಕಡಿಮೆ ಮಾಡ್ಬೇಕು. ಮಹಿಳೆಯರಿಗೆ ಈಗ ಏನಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಸ್ವಾತಂತ್ರ್ಯ ಇದೆ, ಅವ್ರ ಸಂಘಟನೆಗೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಬರುವಂತ ಮಹಿಳೆಯರ ಮೇಲೆ ಇಲ್ದಿರಂತ ಆರೋಪಗಳು ಬಂತು ಅಂತ ಹೇಳಿದ್ರೆ ಯಾವ ತರ ಮಹಿಳೆಯರು ಬರ್ತಾರೆ? ಮನೆಗಳಲ್ಲಿ ಈ ತರ ವಿಷಯಗಳು ಮುಟ್ಟಾಗ ಯಾರ್ ತಾನೇ ಸಂಘಟನೆ ಕಳಿಸ್ಕೊಡ್ತಾರೆ? ನಮಗ್ ಗೊತ್ತಿರೋ ಹಾಗೆ ರವಿಕುಮಾರ್ ಸರ್ ಸಮಾಜ ಮುಖೇನ ಕೆಲ್ಸ ಅಂತ ಬಂದ್ರೆ ತಾವು ಮುಂದಾಗಿರ್ತಾರೆ, ಸಮಾಜಕ್ಕೆ ಯಾವುದೇ ರೀತಿಯಾದಂತ ಖರ್ಚು ವೆಚ್ಚಗಳನ್ನ ಭರಿಸ್ತಾರೆ. ಮಹಿಳೆಯರಿಗೂ ಅಷ್ಟೇ, ಅವ್ರ ಜೊತೆಲಿ ಯಾರನ್ನೇ ಕರ್ಕೊಂಡ್ ಹೋಗಿದ್ರು ಸುಭದ್ರವಾಗಿ ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ ಬಿಡ್ತಿದ್ದಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಉತ್ತಮ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ.
ಬಹುಶಃ ಇವತ್ತು ನಿಜವಾಗ್ಲೂ ಕೂಡ ಸಮಾಜದ ಬಗ್ಗೆ ಮಾತನಾಡೋದಕ್ಕೆ ಸಮಾಜದಲ್ಲಿ ಹುಟ್ಟಂತಹ ನಮ್ಗಳಿಗೆ ಒಂದಿಷ್ಟು ನಾಚಿಕೆ ಆಗ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಇವತ್ತು ಸೃಷ್ಟಿಯಾಗಿರ್ತಕ್ಕಂಥದ್ದು ಅತ್ಯಂತ ಬೇಸರ ತಂದಿರತಕ್ಕಂಥದ್ದು. ಮಡಿವಾಳರು ಎಲ್ಲರ ಬದುಕನ್ನ ಸ್ವಚ್ಛಗೊಳಿಸ್ತಾರೆ, ಆದ್ರೆ ನಮ್ಮ ಬದುಕನ್ನ ನಾವೇ ಸ್ವಚ್ಛಗೊಳಿಸಕ್ಕಾಗದೇ ಇರತಕ್ಕಂತಹ ಅತ್ಯಂತ ನಿಕೃಷ್ಟವಾದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅನ್ನೋದಾದ್ರೆ ಬಹುಶಃ ಅದಕ್ಕೆ ಬಹಳ ಉತ್ತಮವಾದ ನಿದರ್ಶನದ ಸಂಘಗಳು ಅಂತ ಹೇಳಿದ್ರೆ ನಮ್ಮ ಮೈಸೂರು ಜಿಲ್ಲಾ ಸಂಘ.
ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಅಣ್ತಂದಿರೆ, ನಾವೆಲ್ಲರೂ ಕೂಡ ಬಂಧುಗಳೇ, ನಾವೆಲ್ಲರೂ ಕೂಡ ಹತ್ತತ್ತರ ಸ್ನೇಹಿತರುಗಳೇ. ಎಲ್ಲಿ ಜಾಕ್ ಹಾಕಿ ಎಲ್ಲಿ ಹಾಕಿದ್ರು ಕೂಡ ಒಂದ್ ಕಡೆ ಜಾಕ್ ಹಾಕಿದ್ರೆ ಇನ್ನೊಂದ್ ಕಡೆ ಹಾಡುವಂತವ್ರು ನಾವೆಲ್ಲ. ಅಂತದ್ರಲ್ಲಿ ನಾವ್ ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂತಹ ಜಿಲ್ಲಾ ಸಂಘವನ್ನ ಮೈಸೂರಲ್ಲಿ ಹುಟ್ಟಂತಹ ನಾವುಗಳು ಆಳ್ವಿಕೆ ಮಾಡ್ಬೇಕಾ, ದೂರದಲ್ಲಿ ಕೂತಿರ್ತಕ್ಕಂತಹ ಯಾವುದೋ ಒಬ್ಬ ವ್ಯಕ್ತಿ ಆಪರೇಟ್ ಮಾಡ್ಬೇಕಾ ಅಂತಕ್ಕಂಥದ್ದೇ ನನ್ನ ಮೊದಲ ಮೂಲ ಪ್ರಶ್ನೆ. ಒಂದು ಜಿಲ್ಲಾ ಸಂಘ, ಒಂದು ರಾಜ್ಯ ಸಂಘ ಅಂತ ಹೇಳಿದ್ರೆ ಜಿಲ್ಲೆಗಳಲ್ಲಿ ಹತ್ತಾರು ಸಂಘಗಳು ಉಟ್ಕೊಂಡಿರ್ಲಿ, ತಕರಾರಿಲ್ಲ. ಯಾಕೆ ಅಂತ ಹೇಳಿದ್ರೆ ಹತ್ತಾರು ಸಂಘಗಳ ಮೂಲ ಉದ್ದೇಶ ಒಂದೇ, ಸಮುದಾಯದ ಏಳಿಗೆಗೋಸ್ಕರ ದುಡಿತಕ್ಕಂಥದ್ದು ಅಂತಕ್ಕಂಥದ್ದೇ ದೇಹೋದ್ದೇಶ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗ್ತಾ ಇದೆ, ಯಾರೋ ಜಿಲ್ಲಾ ಏನು ರಾಜ್ಯಾಧ್ಯಕ್ಷರು ಅಂತ ಹೇಳಿ ಆಯ್ಕೆಯಾಗಿ ಬರ್ತಾರೆ. ಆಯ್ಕೆಯಾಗಿ ಬಂದಂತಹ ಮೊದಲನೇ ಮಾಡ್ಬೇಕಾದ ಕೆಲಸ ಜಿಲ್ಲಾ ಸಂಘಗಳಲ್ಲಿ ಎಷ್ಟು ಒಡಕುಗಳಿದ್ದಾವೆ ಅವುಗಳನ್ನ ಒಂದ್ ಕಡೆ ಕರೆದು ಸರಿಪಡಿಸೋದು ಒಬ್ಬ ಉತ್ತಮ ನಾಯಕನ ಮೊದಲನೇ ಲಕ್ಷಣ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಆದ್ರೆ ಆ ಮನುಷ್ಯ ಕೆಲಸ ಇದುವರೆಗೂ ಕೂಡ ಮಾಡ್ಲೇ ಇಲ್ಲ. ನಾವು ಹತ್ತಾರು ವರ್ಷಗಳ ಮೇಲೆ ಯಾರೆಲ್ಲ ಕೂತಿದ್ದಾರೆ ಇವರೆಲ್ಲರೂ ಕೂಡ ಒನ್ಸ್ ಅಪಾನ್ ಎ ಟೈಮ್ ನಂಜಪ್ಪನ್ ಫಾಲೋವರ್ಸೇ. ಯಾಕೆಂದ್ರೆ ಸತ್ಯವಾದ ವಿಚಾರವನ್ನ ಬಹಿರಂಗವಾಗಿ ಮಾತನಾಡೋದಕ್ಕೆ ಯಾರ ಮುಲಾಜು ನಮ್ಗಿಲ್ಲ, ಯಾರ ಅಡೆತಡೆನೂ ಕೂಡ ನಮಗ್ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಒನ್ಸ್ ಅಪಾನ್ ಎಲ್ಲ ಫಾಲೋವರ್ಸೇ. ಯಾರು ಆ ವ್ಯಕ್ತಿ ಮಾತನ್ನ ಕೇಳಲ್ವೋ ಅಂತ ಸಂದರ್ಭದಲ್ಲಿ ನಿನ್ನನ್ನ ತೆಗೆದು ಈ ಡಸ್ಟ್ಬಿನ್ಗೆ ತೆಗೆದು ಮುದ್ದೆ ಕತ್ತಿ ಎಸಿತಾರಲ್ಲ, ಆ ತರದಲ್ಲಿ ಎಸೆಯೋದು, ಮತ್ತೊಬ್ಬ ಇನ್ನೊಬ್ಬ ನಾಯಕನ್ನ ಯಾರು ಇವ್ರ ಜೊತೆ ಆಗಲ್ವೋ ಅಂತಹ ನಾಯಕರುಗಳನ್ನ ಮತ್ತೆ ನೀನು ಜಿಲ್ಲಾಧ್ಯಕ್ಷ ಅಂತ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿ ಅಂತ ಹೇಳಿದ್ರೆ, ಅತ್ಯಂತ ಬೇಸರದ ಸಂಗತಿ. ಅವ್ರ ಜೊತೆ ನಡೆದಂತಹ ನಾಯಕರುಗಳಿಗೆಲ್ಲ ನಾನು ಕೇಳ್ತಕ್ಕಂಥ ಪ್ರಶ್ನೆ ಇಷ್ಟೇ. ಫಾರ್ ಎಕ್ಸಾಂಪಲ್, ನಾನು KR ನಗರ ತಾಲೂಕಿನಲ್ಲಿ ಕಳೆದ 2017ರಿಂದ ನಾನು ತಾಲೂಕು ಅಧ್ಯಕ್ಷರಾಗಿ ಅಲ್ಲಿಯ KR ನಗರ ತಾಲೂಕಿನ ಬಂಧುಗಳ ಸಹಕಾರದಿಂದ ನಾನು ಅಧ್ಯಕ್ಷನಾಗಿದೆ ವಿನಃ ಯಾವುದೋ ಜಿಲ್ಲಾಧ್ಯಕ್ಷ ನಾಯಕನೋ ಅಥವಾ ರಾಜ್ಯಾಧ್ಯಕ್ಷ ನಾಯಕತ್ವದಿಂದ ನಾನು ಅಧ್ಯಕ್ಷ ಆಗಿಲ್ಲ. ಮಾಡ್ತಕ್ಕಂಥ ಕೆಲಸ ಏನು, KR ನಗರಕ್ಕೆ ಬರೋದು, ನಮ್ಮ ನಡುವೆ ಸೋತಿರ್ತಕ್ಕಂಥ ವ್ಯಕ್ತಿ ನಮ್ಮ ನಡುವೆ ಕೆಲಸ ಮಾಡಿ ಸಾಕಪ್ಪ ಅಂತೇಳಿ ಆತನ ಒಂದ್ ಕಡೆ ರೆಸ್ಟ್ ಮಾಡಪ್ಪ ಅಂತ ಹೇಳಿದಂತ ವ್ಯಕ್ತಿನ ತಗೋಬರೋದು, ನೀನೇ ಇಲ್ಲಿಗೆ ಆಕ್ಚುಲಿ ಬಂದು ಮೈಸೂರಿಗೆ ತಾಲೂಕು ಅಧ್ಯಕ್ಷ ಅಂತೇಳಿ ಆಯ್ಕೆ ಮಾಡ್ಕೊಳ್ಳೋದು, ಚೆನ್ನಾಗಿರ್ತಕ್ಕಂಥ ಜೇನುಗೂಡ್ನಂಗಿರ್ತಕ್ಕಂಥ ಸಮಾಜವನ್ನ ಇಬ್ಬಾಗ ಮಾಡ್ತಕ್ಕಂಥದ್ದೇ ಇವರ ಮೂಲ ಮಂತ್ರ ಆಗಿದೆಯಾ, ಆಗಿದೆ ಅಂತಕ್ಕಂಥದ್ದು ಕೂಡ ನನ್ನ ವಾದ. ಯಾಕೆ ಅಂತ ಹೇಳಿದ್ರೆ ಬರೀ ಇದೇ ಕೆಲಸ ಮಾಡೋದೆ. ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾರೆ, ಆ ಕಾರ್ಯಕ್ರಮಕ್ಕೆ ನೀವು ಹೋಗ್ಬೇಡಿ ಅಂತ ಫೋನ್ ಮಾಡ್ತಾರೆ, ಮತ್ತೆ ಯಾವುದೋ ಇನ್ನೊಂದು ಸಂಘ ಅವರ ಸ್ಥಾಪನೆ ಮಾಡ್ಕೋತಾರೆ. ಈ ಸಂಘ ರಾಜ್ಯ ಇದು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಮಾನ್ಯತೆಯನ್ನ ಪಡೆದಿದೆ. ಅಯ್ಯೋ, ನಾನು ಹೇಳ್ತೀನಿ, ದಯಮಾಡಿ ಯಾವ ಸಂಘನೂ ಕೂಡ ಯಾರ್ದೋ ಮಾನ್ಯತೆ ಪಡಿತಕ್ಕಂಥದ್ದಲ್ಲ. ನಾವುಗಳು ಎಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಆ ಜನಗಳನ್ನ ಮಾನ್ಯತೆಯನ್ನ ಪಡಿತಕ್ಕಂಥದ್ದೇ ನಿಜವಾದ ಸಂಘ.
ಮೈಸೂರು ವಿಭಾಗದಲ್ಲಿ ಸಂಘಟನೆ ಆದಾಗಲೇ ಮೈಸೂರು ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದ ನಂಜಪ್ಪನವರೇ ಹೆಚ್ಚು ಕಾರ್ಯಕ್ರಮಗಳು ಮಾಡಿದ್ದು. ಏನಕ್ಕೆ ಅಂತಂದ್ರೆ ಮೈಸೂರು ವಿಭಾಗದಲ್ಲಿ ಸಂಘಟನೆ ಚೆನ್ನಾಗಿದೆ, ಮೈಸೂರು ವಿಭಾಗದಲ್ಲಿ ಜನಸಂಖ್ಯೆನೂ ಜಾಸ್ತಿ ಇದೆ, ಅದಕ್ಕೆ ತಕ್ಕಂತೆ ಇಲ್ಲೇ ಪೂರಕವಾದ ಸಮಾವೇಶಗಳನ್ನಾಗಿರ್ಬೋದು, ಕಾರ್ಯಕ್ರಮಗಳನ್ನಾಗಿರ್ಬೋದು, ಮತ್ತೆ ಮೈಸೂರು ಭಾಗದಿಂದನೇ CM ಆಗ ಅವಕಾಶಗಳು ಇರೋದ್ರಿಂದ ಅಂತಾನೆ ಎಲ್ಲಾ ಕಾರ್ಯಕ್ರಮಗಳನ್ನು ಮೈಸೂರಲ್ಲೇ ಮಾಡ್ಕೊ ಬಂದ್ರಿ. ಇವತ್ತು ಕೊನೆಗೆ ನೀವು ಆಪಾದನೆ ಮಾಡ್ತಿರೋರು ಕೂಡ ಮೈಸೂರು ವಿಭಾಗದಿಂದ ಕರ್ನಾಟಕ ರಾಜ್ಯ ಮಡಿವಾಳ ಸಂಘಕ್ಕೆ ನಿರ್ದೇಶಕರ ಆಗಿರುವಂತ ರವಿಕುಮಾರ್ ಅವ್ರನ್ನೇ ಆಪಾದನೆ ಮಾಡ್ತಿದ್ರಿ ಅಂತಂದ್ರೆ ನಿಮ್ಮ ದುರುದ್ದೇಶ ಏನು? ಮೈಸೂರನ್ನ ಯಾವ ಲೆವೆಲ್ಗೆ ತಗೋಗಿ ನೀವು ನಿಲ್ಲಿಸ್ತಾ ಇದ್ದೀರಾ? ಅವತ್ತು ಕಾಮಧೇನು ಆಗಿದ್ರು ನಿಮ್ಗೆ ಎಸ್ ರವಿಕುಮಾರ್ ಅವರು, ನಿಮ್ಗೆ ಸಮಾವೇಶಗಳು ಮಾಡಕ್ಕಾಗಿರ್ಬೋದು, ಕಾರ್ಯಕ್ರಮ ನಿರೂಪಿಸಕ್ಕಾಗಿರ್ಬೋದು, ಕಾಮಧೇನು ಆಗಿದ್ರು. ಇವ್ರಾಗಿರ್ಬೋದು, ಇವತ್ತು ನೀವು ಆರೋಪ ಮಾಡ್ತಿರೋ ಅಂತ ಒಬ್ಬ ಮಹಿಳೆ ಆಗಿರ್ಬೋದು, ಅವ್ರದ್ದು ಸ್ವಂತ ಟ್ರಸ್ಟ್ ಇತ್ತು, ಅವ್ರದ್ದು ಕೂಡ ಫಂಡಿಂಗ್ ಆಗ್ತಾ ಇತ್ತು. ಈ ಕಡೆ ಇವ್ರ ಸ್ವಂತ ಶ್ರಮದಿಂದ ಮಾಡಿದಂತ ಡೆವಲಪರ್ ಲೇಔಟ್ಗಳಿಂದ ಬರ್ತಾ ಇದ್ದಂತ ಫಂಡ್ಗಳಿಂದ ನೀವು ಕಾರ್ಯಕ್ರಮಗಳು ಮಾಡ್ಕೋಬೇಕಾಯ್ತು, ಕಾರ್ಯಕ್ರಮಗಳು ಮಾಡ್ಕೊಂಡ್ರಿ. ಇವ್ರು ಇವತ್ತು ಫಂಡಿಂಗ್ ಮಾಡೋದ್ ನಿಲ್ಸ್ದಾಗ್ಲಿಂದ 1-1.5 ವರ್ಷದಿಂದ ಯಾವ ಕಾರ್ಯಕ್ರಮ ಮಾಡಿದ್ರಿ ಆಗಿದ್ರೆ ಇವತ್ತು ನೀವು ಯಾವ ಮುಖ ಇಟ್ಕೊಂಡು ನೀವು ಇವತ್ತು ಇವರು ರವಿಕುಮಾರ್ ಅವ್ರ ಮೇಲೆ ಆಪಾದನೆ ಮಾಡ್ತಿದ್ರಿ? ಇವತ್ತು ನೀವು ಕರ್ನಾಟಕ ರಾಜ್ಯ ಮಡಿವಾಳ ಸಂಘಕ್ಕೆ ಮೈಸೂರು ವಿಭಾಗದಿಂದನೇ ಫಂಡಿಂಗ್ ಆಗ್ಬೇಕು, ಸಂಘಟನೆನೂ ಮೈಸೂರು ವಿಭಾಗದಿಂದನೇ ಆಗ್ಬೇಕು. ಆದ್ರೆ ನಿಮ್ಮ ರಾಜ್ಯ ಮಡಿವಾಳರ ಸಂಘಕ್ಕೆ EC ಮೆಂಬರ್ಗೆ ಇಬ್ರು ಮೆಂಬರ್ ಆದ್ರೆ ಸಾಕು, ಪ್ರಧಾನ ಕಾರ್ಯದರ್ಶಿ ಒಬ್ರು, ಅಧ್ಯಕ್ಷರು ಒಬ್ರು, ಅವ್ರಿಬ್ರು ಸೈನ್ ಹಾಕ್ಬಿಟ್ರೆ ಮಾತ್ರ ಬೇಕು, ಬೇರೆ ಇನ್ಯಾರು ಬೇಕಾಗಿಲ್ಲ ನಿಮ್ಗೆ. ಯಾಕೆ 1.5 ವರ್ಷದಿಂದ ನೀವು ಯಾವ್ದಕ್ಕೆ ಯಾವ ಕಾರ್ಯಕ್ರಮಗಳನ್ನ ಏನಕ್ಕೆ ಮಾಡಕ್ಕಾಗಿಲ್ಲ ನೀವು? ಯಾಕೆ ಇವರಿಬ್ರು ಕೈ ನಿಲ್ಸಿದ್ರು ಅಂತನಾ? ಇಲ್ಲ ಹಣಕಾಸು ವ್ಯವಸ್ಥೆ ಪೂರಕವಾಗಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದಕ್ಕೋಸ್ಕರನಾ? ಇಲ್ಲ ಸಂಘಟನೆ ವಿಚಾರದಲ್ಲಿ ಒಡೆದೋಗಿದೆ ಅಂತನಾ? ಆಯ್ತು, ನೀವು ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಅಧ್ಯಕ್ಷ ಸಿದ್ದರಾಮಯ್ಯನವ್ರ ಸರ್ಕಾರನೇ ಬಂತಲ್ಲ, ಅವ್ರನ್ನೇನು ಯಾಕೆ ಒಂದ್ ನಿಗಮ ಮಂಡಳಿ ಅಧ್ಯಕ್ಷ ಮಾಡಿ ಅಂತ ಕೇಳ್ತಿಲ್ಲ? ಈ ತರ ನೀವು ಮಾಡ್ಬೇಕಾಗಿರೋ ಕೆಲಸಗಳು ಬಿಟ್ಟು ಮಾಡದೇ ಇರೋ ಕೆಲಸಗಳಿಗೆಲ್ಲ ಯಾಕೆ ಪೂರಕವಾಗಿ ಅದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ರಿ? ನೀವು ಮಾಡ್ಬೇಕಾಗಿರೋಂಥ ಕೆಲಸ ಏನು? ಸಂಘಟನಾತ್ಮಕವಾಗಿ ಮಾಡ್ಬೇಕಾಗಿರೋ ವಿಷಯ ಬಿಟ್ಟು ಅದು ಯಾರು ವೈಯಕ್ತಿಕ ವಿಚಾರ ನಿಮ್ಗೆ ಏನಕ್ಕೆ ಸ್ವಾಮಿ? ಅದು ನಮ್ಗೆ ಏನಕ್ಕೆ, ನಿಮ್ಗೆ ಏನಕ್ಕೆ? ಅದನ್ನ ಫಸ್ಟ್ ಆಫ್ ಆಲ್ ಬಂದು ಮೀಡಿಯಾ ಮುಂದೆ ಮಾತಾಡೋದೇ ತಪ್ಪಾಗಿದೆ. ಇವತ್ತು ನೀವು ರವಿಕುಮಾರ್ ಅವರು ನಿಲ್ಸಕ್ಕೆ ಒಪ್ಪಾದನೆ ಮಾಡಕ್ ಬಿಡ್ತು ಅಂತಂದ್ರೆ ಮೈಸೂರು ವಿಭಾಗದಲ್ಲಿರೋಂಥ ಮಡಿವಾಳರು ಯಾರು ಸುಮ್ನೆ ಕೂರಲ್ಲ. ಅದಕ್ಕೆ ಬೇಕಾದಂತ ಈ ನೀವೇನಾರು ಮುಂದಕ್ಕೆ ಕ್ರಮ ಬಂತು ಅಂದ್ರೆ ಅದನ್ನ ದುಷ್ಪರಿಣಾಮವನ್ನು ಎದುರಿಸಕ್ಕೆ ನೀವು ಸಿದ್ಧರಾಗಿರ್ಬೇಕಾಯ್ತದೆ. ನೀವು ರಾಜ್ಯಾಧ್ಯಕ್ಷರು ಕರ್ನಾಟಕದಲ್ಲಿರೋ ಮಡಿವಾಳರನ್ನ ಎಲ್ಲ ಒಗ್ಗೂಡ್ಸಿದ್ರೆ ಮಾತ್ರ ರಾಜ್ಯಾಧ್ಯಕ್ಷರು. ಕರ್ನಾಟಕದಲ್ಲಿ ಇರೋ ಮಡಿವಾಳರನ್ನ ಎಲ್ಲ ಡಿವೈಡ್ ಅಂಡ್ ಪಾಲಿಸಿ ಮಾಡ್ತಾ ಬಂತು ಅಂದ್ರೆ ಇವ್ರು ಕರ್ನಾಟಕ ಮಡಿವಾಳರ ರಾಜ್ಯ ಸಂಘದ ಅಧ್ಯಕ್ಷ ಆಗಲ್ಲ, ನಿಮ್ಮ ಸಂಘಕ್ಕೆ ಮಾತ್ರ ರಾಜ್ಯಾಧ್ಯಕ್ಷ ಆಗ್ತೀರಿ. ಈ ಮಾತು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಾಗೂ ನಮ್ಮ ಈ ಮೈಸೂರು ವಿಭಾಗದಲ್ಲಿ ಸಂಬಂಧಪಟ್ಟಂಗೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಿಮ್ ಜೊತೆ ಕೆಲಸ ಮಾಡಿದಂಥವ್ರು 10-15 ವರ್ಷ, 8-10 ವರ್ಷ ಆಯ್ತಲ್ಲ ನೀವು ರಾಜ್ಯಾಧ್ಯಕ್ಷರಾಗಿ. ಅವತ್ತು ನಿಮ್ಮ ಸ್ಟಾರ್ಟಿಂಗ್ ಅಲ್ಲಿ ಬಿಗಿನಿಂಗ್ ಬಂದಾಗ ಸಂಘಟನೆಯಲ್ಲಿ ಯಾರಿದ್ರು, ಇವತ್ತು ಯಾರಿದ್ದಾರೆ ಕೊನೆಗೆ? ಏನಕ್ಕೆ ನಿಮ್ ಜೊತೆ ಯಾರು ಉಳಿತಾ ಇಲ್ಲ ಸಂಘಟನೆಯಲ್ಲಿ? ನಿಮ್ಗೆ ಏನ್ ಬೇಕು ಫೀಡಿಂಗ್ ಮಾಡ್ತಾ ಬರ್ಬೇಕು. ನಿಮ್ಮ ತಾಳಕ್ಕೆ ತಕ್ಕಂತ ಕುಣಿದವ್ರು ಮಾತ್ರ ನೀವು ರಾಜ್ಯ ಸಂಘದ ಕಾರ್ಯಕಾರಿಣಿ ಸಮಿತಿ ಮೆಂಬರ್ ಮಾಡ್ಕೊಂಡಿರ್ಬೋದು, ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೋದಿರೋ ಹೊರತು ಬೇರೆ ಯಾರನ್ನ ಮಾಡ್ತಾ ಇದೀರಿ? ನಿಮ್ ತಾಳಕ್ ತಕ್ಕಂತ ಕುಣಿದ್ರೆ ಬೇಕು, ಕುಣಿಲ್ಲ ಅಂದ್ರೆ ಬೇಡ ಅಂತನಾ? ನಾನು ಈ ಮಾತು ಹೇಳಿ ಸ್ಪಷ್ಟಪಡಿಸ್ತಾ ಇದೀನಿ. ನೀವು ಈ ತರ ಮಾಡ್ತು ಅಂದ್ರೆ ಕರ್ನಾಟಕ ಮಡಿವಾಳರಿಗೆ ಅವಮಾನ ಮಾಡ್ದಂಗ ಆಗುತ್ತೆ, ಗೊತ್ತಾಯ್ತಾ? ನೀವು ಸಮಾವೇಶಗಳು ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಅದಕ್ ಬತ್ತಂತೆ ಈಗ ಸ್ವಾಮೀಜಿನೂ ದೂರ ತಳ್ಳಿದ್ರಿ, ಈ ಕಡೆ ನಮ್ಮ ಮೈಸೂರು ವಿಭಾಗದ ನಿರ್ದೇಶಕರು ದೂರ ತಳ್ತಿದ್ರಿ. ಇದ್ರ ಉದ್ದೇಶ ಏನು?
ಇದ್ರನ್ನ ಯಾರನ್ನೂ ಈಗಿನ ಕಾಲದಲ್ಲಿ ಯಾರು ದಡ್ರಿಲ್ಲ.
ನಮ್ಮ ಸಂಘಟನೆ ಚೆನ್ನಾಗಿದೆ, ಸಮಾಜದ ಸಂಘಟನೆ ಚೆನ್ನಾಗಿದೆ. ಸಂಘಟನೆಯಲ್ಲಿ ಒಡಕು ಮುರುವಂಥ ಕೆಲಸಗಳಾಗ್ತಾ ಇದ್ದಾವೆ. ಏನಕ್ಕೆ ಅಂತ ಅಂದ್ರೆ, ಏನು ರಾಜ್ಯ ಸಂಘ ಇದೆ, ರಾಜ್ಯ ಅಧ್ಯಕ್ಷ ಏನಿದ್ದಾರೆ ಅವರು ತಳಮಟ್ಟದಿಂದ ಸಂಘಟನೆಗೆ ಬಂದಿದ್ರೆ, ಸಂಘಟನೆ ಮಾಡಿ ಆ ಸ್ಥಾನಕ್ಕೆ ಬಂದಿದ್ರೆ ಅವ್ರಿಗೆ ಸಂಘಟನೆ ಮಾಡೋದು ಏನು ಕಷ್ಟ ಅಂತ ಗೊತ್ತಿರ್ತಿತ್ತು ಅವ್ರಿಗೆ. ಅವರು ಯಾರೋ ಕಟ್ಟಿದ ಮನೆಗೆ ಬಂದು ರಾಜ್ಯಾಧ್ಯಕ್ಷರಾಗಿ ಅವ್ರು ಕೆಲಸ ಮಾಡೋದ್ರಿಂದ ಅವ್ರಿಗೆ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋ ಅನುಭವ ಆಗಿಲ್ಲ ಅವ್ರಿಗೆ. ಇರುವಂತ ಸಂಘಟನೆಗಳ ಒಡೆಯುವಂತ ಕೆಲಸವನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನಾವು ಅವ್ರ ಜೊತೆಲಿ ಇದ್ದಿದ್ದೇ ಸಂಘಟನೆ ನಮ್ಗೆ ಏನಂತ ಅವರು ಕೆಲವೊಂದು ಎಲ್ಲ ತರದ ಮಾತುಗಳನ್ನು ಆಡಿದ್ವಿ. ಸಂಘಟನೆ ಈಗ ರಾಜ್ಯ ಸಂಘ ಅಂತ ಅಂದ್ರೆ ಎಷ್ಟು ಜಿಲ್ಲೆ ಅವ್ರ ಪರವಾಗಿದೆ ರಾಜ್ಯ ಸಂಘಕ್ಕೆ, 22 ಜಿಲ್ಲಾ ಸಂಘ ಅವ್ರ ಜೊತೆಲಿರೋದು ಕಷ್ಟ. ಈಗ ದಕ್ಷಿಣ ಕರ್ನಾಟಕ ರಾಜ್ಯ, ಉತ್ತರ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಅಂತ ಮಾಡ್ಕೊಂಡಿದ್ದಾರೆ, ಅಲ್ಲೇ 10 ಜಿಲ್ಲೆ ಹೋಯ್ತು. ಇನ್ನೇನು ಇವರು ಬೆಂಗಳೂರು ಭಾಗಕ್ಕೆ ಮಾತ್ರ ರಾಜ್ಯಾಧ್ಯಕ್ಷರ? ಈಗ ಆಲ್ರೆಡಿ ಈಗ ಈ ಮೈಸೂರು ವಿಭಾಗ ಏನಿದೆ 8ರಿಂದ 10 ತಾಲೂಕು ಏನು 8 ಜಿಲ್ಲೆಗಳೂ ನಾವು ಬೇರೆ ದಕ್ಷಿಣ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಮಾಡೋದಕ್ಕೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ರಾಜ್ಯ ಅಧ್ಯಕ್ಷರ ಅವ್ರನ್ನ ನಿಲುವು ಏನಿದೆ, ಸಂಘಟನಾತ್ಮಕವಾಗಿ ಏನಿಲ್ಲ, ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವರಿಗೆ ಸ್ವಾರ್ಥಕ್ಕೋಸ್ಕರ ಇವರು ಸಮಾಜದ ಮುಖಂಡರುಗಳು ಉಪಯೋಗಿಸ್ಕೊತಾ ಇದ್ದಾರೆ, ವೈಯಕ್ತಿಕ ಲಾಭಕ್ಕೋಸ್ಕರ ಅವ್ರನ್ನ ಉಪಯೋಗಿಸ್ಕೊತಾ ಇರ್ಬೋದೇ ಹೊರತು ಮಾಡ್ತಾರೆ. ಇವರು ಮಾಡುವಂಥದ್ದು ಕೆಲಸಗಳು ಮಾತ್ರ ಸರಿ, ಅವರು ಅದೇ ಕೆಲಸನ ಇನ್ನೊಬ್ರು ಮಾಡ್ತು ಅಂತಂದ್ರೆ ತಪ್ಪಾಗ್ಬಿಡ್ತದೆ. ಈಗ ಮಹಿಳೆಯರ ಬಗ್ಗೆ ಮಾತಾಡ್ತಿದ್ದಾರೆ, ಮಹಿಳೆಯರು ಇವರು ಕರ್ಕೊಬಂದು ಸಂಘಟನೆ ಮಾಡೋಕ್ಕೆ ಕರ್ಕೊ ಹೋಗಿ ಕರ್ಕೊಂಡು ಓಡಾಡ್ಕೊ ಬಂದಾಗ ಸಂಘಟನೆಯಾತ್ಮಕವಾಗಿ ಮಹಿಳೆಯರು ಇರ್ತಾರೆ. ಅದೇ ಕೆಲಸನ ಬೇರೆಯವರು ಸಂಘಟನೆ ಮಹಿಳೆಯರು ಕರ್ಕೋಗಿ ಸಂಘಟನೆ ಮಾಡಿದ್ರೆ ತಪ್ಪು ಕಾಣಿಸ್ತದ ನಿಮ್ಗೆ? ಆಗಲ್ವಾ? ನೀವು ಮಾಡೋದು ಮಾತ್ರ ಎಲ್ಲ ಕತ್ತೆನ ಕುದುರೆ ತಂದು ಕತ್ತೆ ಅಂದ್ರು ಕತ್ತೆ ಅನ್ಬೇಕು, ಕುದುರೆನ ಕತ್ತೆ ಅಂದ್ರು ಕತ್ತೆ, ನೀವೇನ್ ಹೇಳ್ದೆ ಕೇಳ್ಬೇಕೆಲ್ಲಾರು ಮಡಿವಾಳರು. ಇದನ್ನ ಬಿಡಿ, ನೀವು ಸಮಾಜನ ಒಗ್ಗಟ್ಟ ಕರ್ಕೊ ಹೋಗ್ಲಿಕ್ಕೆ ಪ್ರಯತ್ನ ಹಾಕಿ, ಆಗಿಲ್ಲ ಅಂದ್ರೆ ನೀವು ಏನಾಗ್ತಿದೆ ಅಂದ್ರೆ ಸಂಘಟನೆ ಹಿಂದೆ ಹಿಂದೆ ಹೋಗಿ ಯುವಕರು ಬರ್ತಾರೆ, ಮುಂದಕ್ಕೆ ಬಿಡಿ. ನಾವ್ ಹೇಳ್ತಾ ಇರೋದು ಅಂದ್ರೆ ನಿಮ್ಗೆ ಸಂಘಟನೆ ಆಗಲ್ಲ, ನನಗೆ ಸಂಘಟನೆ ಇರ್ಸು ಮುರ್ಸಾಗ್ತಾ ಇದೆ, ನಾನು ಇನ್ನೊಬ್ಬರನ್ನ ಹೊಡಿಬಾರ್ದು, ಇನ್ನೊಬ್ರಿಗೆ ನಾನು ಸಂಘಟನೆ ಹೊಡಿಬಾರ್ದು ಅಂತ ನಿಮ್ಗೆ ಮನ್ಸಲ್ಲಿ ಇತ್ತು ಅಂದ್ರೆ ಸಂಘಟನೆ ಮಾಡೋಕ್ಕಾಗಲ್ಲ ನಿಮ್ಗೆ, ಹಿಂದೆ ಹೋಗಿ. ಯಾರೋ ಯೂತ್ ಬರ್ತಾರೆ, ಸಂಘಟನೆ ಮಾಡ್ಕೊ ಹೋಗ್ತಾರೆ. ನಾನೇ ಇರಬೇಕು ಅಂತೇನಿಲ್ಲ, ನೀವೇ ಇರಬೇಕು ಅಂತೇನಿಲ್ಲ. ಸಂಘಟನೆಗೆ ಒಂದು ನೀರು, ಹೊಸ ನೀರು ಬರ್ತಾ ಇದ್ದಂಗೆ ಹಳೆ ನೀರು ಹೋಗ್ತಾ ಇರಬೇಕು, ಅದು ಸಂಘಟನೆಗೆ ಅನುಕೂಲ ಆಗುತ್ತೆ, ಸಮಾಜಕ್ಕೆ ಏಳಿಗೆ ಆಗುತ್ತೆ. ಏನ್ ಮಾಡ್ತೀರಾ ನೀವು ಸಮಾಜದ ಕೆಲಸ ಮಾಡಿ ಅಂತ ಅಂದ್ರೆ ವೈಯಕ್ತಿಕ ಲಾಭ ಪಡ್ಕೊತಿದ್ದೀರಾ. ಸರ್ಕಾರ ಈಗ ಯಾವುದೇ ಸಮಾಜ ಆದ್ರೂ ಸರ್ಕಾರ ಏನಿದೆ, ಸರ್ಕಾರ ಸಮಾಜ ಕೆಲಸ ಮಾಡಿದ್ರೆ ನೀವು ನಮ್ಗೆ ಸಮಾಜಕ್ಕೆ ಏನ್ ಬೇಕು ಅದನ್ನ ದಕ್ಕಿಸ್ಕೋಬಹುದು. ನೀವು ಸಮಾವೇಶ ಏನ್ ಮಾಡ್ತೀರಿ? ಅಧಿಕಾರದಲ್ಲಿರೋ ಪಕ್ಷ ಪರ ಮಾಡಿಲ್ಲ, ವಿರುದ್ಧ ಇರುವ ಪಕ್ಷದಲ್ಲಿ ಸಮಾವೇಶ ಮಾಡ್ತೀರಾ ನೀವು. ಹಾಗೆ ಇದು ಅಧಿಕಾರ ಇರುವ ಪಕ್ಷದಲ್ಲಿ ಕೆಂಗಣ್ಣು ಹಾಕ್ತೀರಿ. ಪರಿಶಿಷ್ಟ ಜಾತಿ ನಮ್ಗೆ ಇನ್ನೇನು ಬೇಕಾಗಿಲ್ಲ ಅಂತ ಕೇಳ್ತಾ ಇದೀವಲ್ವ ನಾವು. ನೀವು 6 ಜನನ ಕ್ಯಾಬಿನೆಟ್ ಸದಸ್ಯ ಸಚಿವ ತಗೋತೀರಿ, ಇನ್ನೊಂದೇನೋ ಮಾಡ್ತೀರಿ, ಬೇಡ ನಮ್ಗೆ ಅಂತ ಅವತ್ತು ಹೇಳಿದ್ರಿ ನೀವು. ಲಾಸ್ಟ್ ಟೈಮ್ ಸಿದ್ದರಾಮಯ್ಯ 5 ಜನ 6 ಜನ ನಮ್ಮ ಸಮಾಜದವ್ರನ್ನ ಮಾಡಿದ್ರಲ್ಲ, ಅವ್ರ ಕುಟುಂಬಕ್ಕೆ ಮಾತ್ರ ಅನುಕೂಲ ಆಗ್ತಾ ಇದೆ ಹೊರತು ಸಮಾಜಕ್ಕೆ ಏನು ಅನುಕೂಲ ಆಗಿದೆ? ನೀವು ಪಟ್ಟ ಕೂತ್ಕೋಬೇಕಾಗಿತ್ತು ಅವತ್ತು. ನಮ್ಗೆ ಯಾವುದೇ ತರ ಯಾರಿಗೂ ಅಧಿಕಾರ ಬೇಡ, ನಿಗಮ ಮಂಡಳಿ ಅಧ್ಯಕ್ಷರು ಬೇಡ, ಯಾವುದೇ ತರ ಮೆಂಬರ್ಗಳು ಬೇಡ, ನಮ್ಗೆ ಪರಿಶಿಷ್ಟ ಜಾತಿಗೆ ನಮ್ಮನ್ನ ನಮ್ಮ ಸಮಾಜನ ಸೇರಿಸಿ ಅಂತ ಕೂತ್ಕೋಬೇಕಾಗಿತ್ತು.
ನನ್ನ ಹೆಸರು ಬಸವರಾಜ್ HD ಕೋಟೆ ಅಂತ. ಇಲ್ಲಿ ಸೇರಿರುವಂಥ ಉದ್ದೇಶ, ಸಮಾಜವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ರಾಜ್ಯಾಧ್ಯಕ್ಷರಾದ ಶ್ರೀ ನಂಜಪ್ಪನವರು ಅಂತ. ರಾಜ್ಯಾಧ್ಯಕ್ಷರಿಗೂ ನಮಗೂ ವೈಯಕ್ತಿಕ ದ್ವೇಷ ಇಲ್ಲ, ಅವರು ನಮ್ಮ ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಾವು ನೋಡ್ತೀವಿ. ಆದ್ರೆ ರಾಜ್ಯಾಧ್ಯಕ್ಷ ಅಂತ ಆದ ನಂತರ ಅವ್ರು ಯಾವ ರೀತಿ ಇರಬೇಕು ಅನ್ನೋದು ಅವ್ರಿಗೆ ಜ್ಞಾನನೇ ಇಲ್ಲ. ನಾನು ಯಾವತ್ತೂ ಸತ್ಯನೇ ಮಾತಾಡೋದು, ಇರೋದನ್ನ ಇದ್ದಂಗೆ ನೇರವಾಗಿ ಹೇಳ್ತೀನಿ. ಇಲ್ಲಿ ಎಲ್ಲ ಇರುವಂತ ನನ್ನ ಎಲ್ಲ ಬಂಧುಗಳ ಮುಂದೆ ನಾನು ಒಂದು ಚರ್ಚೆ ಮಾಡ್ಬೇಕಾಯ್ತು. ಇವರು ವೈಯಕ್ತಿಕವಾಗಿ ನಾವು ಯಾವುದೇ ಕಾರಣಕ್ಕೂ ಇವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ರಾಜ್ಯಾಧ್ಯಕ್ಷರಾದ ಕಾರಣದಿಂದ ನಾವು ಪ್ರಶ್ನೆ ಮಾಡಬೇಕಾದ ಅನಿವಾರ್ಯತೆ ಇರ್ತದೆ. ಇವರು 7-8 ಸಮಾವೇಶಗಳು ಮಾಡಿದ್ದಾರೆ. ಆ ಸಮಾವೇಶದಿಂದ ಸಮಾಜಕ್ಕೆ ಏನ್ ಲಾಭ ಬಂದಿದೆ ಅಂತ ಒಂದು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಗುಂಡವರ್ತನೆ ಮಾಡೋದು, ಅಲೆ ಮಾಡುವಂತ ಪ್ರಯತ್ನ ಮಾಡೋದು. ಆಲ್ರೆಡಿ ನನ್ನ ಮೇಲೆ ಅಲೆ ಮಾಡುವಂತ ಪ್ರಯತ್ನವನ್ನ ನಮ್ಮ HD ಕೋಟೆಗೆ ಬಂದ್ ಮಾಡಿದ್ರು. ಇವಾಗ 2019ರಲ್ಲಿ ಕೋಟೆ ಸ್ಟೇಷನ್ FIR ಆಗಿದೆ ಇವ್ರ ವಿರುದ್ಧವಾಗಿ. ಹಾಗೇನೆ ಒಬ್ಬ ಮಲ್ಲಯ್ಯ ಮಾಸ್ಟ್ರು ಅಂತ ಅವರು ನೌಕರರ ಸಂಘದ ಅಧ್ಯಕ್ಷರಾಗಿದ್ರು. ಅವರು ಇದೇ ರೀತಿ ಸಮಾಜಕ್ಕೆ ಏನ್ ಮಾಡ್ತಾ ಇದ್ರಿ ಅಂತ ಒಂದು ಪ್ರಶ್ನೆ ಮಾಡಿದ ಕಾರಣದಿಂದ ಅವರು ಕೂಡ ಆಫೀಸ್, ಸಂಘದ ಆಫೀಸ್ ಒಳಗಡೆ ಕೂಡ ಕಂಡು ಅಲೆ ಮಾಡಿದ್ದಾರೆ. ಆ ವ್ಯಕ್ತಿ ಇನ್ನೂ ಒಂದು ವರ್ಷ ಅವಧಿ ಇತ್ತು, ಒಬ್ಬ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಂಥವ್ರು. ಅವ್ರ ಮೇಲೆ ಅಲೆ ಮಾಡಿ ಅವರ ಆರೋಗ್ಯ ಕೆಟ್ಟೋಗಿ ಒಂದು ವರ್ಷದ ಇನ್ನೂ ಅವಧಿ, ಸೇವಾವಧಿ ಇದ್ರು ಕೂಡ ಅವರು ರಾಜೀನಾಮೆ, ಒಂದು ಮನೆಯಲ್ಲಿ ಕುಂತ್ಕೊಳ್ಳುವಾಗ ಅಧ್ಯಕ್ಷರು ಹುಟ್ಟಾಕೋದು ಸರಿಯಲ್ಲ ಅಂತ ಅನ್ಸ್ತದೆ. ಇವಾಗ ಮೈಸೂರು ಜಿಲ್ಲೆ ಅಂತಲ್ಲ, ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಯಾರು ವಿಶ್ವಾಸಕ್ಕೆ ಬರದಂತ ವ್ಯಕ್ತಿಯನ್ನ ಅವ್ರ ವಿಶ್ವಾಸ ಅವ್ರು ಹೇಳ್ದಂಗೆ ಅವ್ರಿಗೆ ಹಾಕಿದ ತಾಳ ಕುಣಿದಂತ ವ್ಯಕ್ತಿಯನ್ನ ಕಿತ್ ಬಿಸಾಕೋದು, ಇನ್ನೊಬ್ಬನ್ನ ಸೃಷ್ಟಿ ಮಾಡ್ಕೊಳ್ಳೋದು, ಸೃಷ್ಟಿ ಮಾಡ್ಕೊಂಡು ಇವರ ಫಾಲೋವರ್ಸ್ ಇವತ್ತು ಅವಿರೋಧ ಆಯ್ಕೆಯನ್ನ ಆಗಿದ್ರಲ್ಲ, ಇವರು 14,000 15,000 ಮೆಂಬರ್ನ ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೆ. ಮೆಂಬರ್ಶಿಪ್ ಮಾಡ್ಕೊಂಡು ಅವರ ಅನಿವಾರ್ಯ ಇಲ್ಲದಂತೆ ಇವರು ಅವಿರುದ್ಧ ಆಯ್ಕೆ ಆಗಿದ್ದಾರೆ. ಇವರು ಸ್ವಯಂ ಘೋಷಿತ ಅಧ್ಯಕ್ಷ, ಇವರು ರಾಜ್ಯಾಧ್ಯಕ್ಷ ಅಂತ ಒಪ್ಕೊಳ್ಳೋಕೆ ನಮ್ಗೆ ಸಾಧ್ಯನೇ ಇಲ್ಲ. ಇವರು ನೈತಿಕತೆ ಇತ್ತು ಅಂತಂದ್ರೆ ಒಬ್ಬ ಪ್ರತಿಯೊಂದು ವ್ಯಕ್ತಿಯನ್ನು ವಿಶ್ವಾಸ ತಗೋಬೇಕು. 1933ನೇ ಇಸ್ವಿಯಿಂದ ಎಷ್ಟೋ ಹಿರಿಯರು, ಪೂರ್ವಜರು ಈ ಸಂಘವನ್ನ ಹುಟ್ಟಾಕಿ ಕಟ್ಟಿ ಬೆಳೆಸಿದಂತ ಸಂಘಟನೆಯನ್ನ ಇವತ್ತು ಬಂದ್ಬಿಟ್ಟು ನನ್ನದೇ, ನಮ್ಮ ಅಪ್ಪನ ಮನೆ ಆಸ್ತಿ, ನಮ್ಮ ತಾತನ ಮನೆ ಆಸ್ತಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ರೀತಿಯನ್ನ ಮಾಡ್ತಾ ಇದ್ದಾರೆ. ಅದು ಬಿಟ್ಬಿಡ್ಬೇಕು. ಯಾವುದೇ ಒಂದು ವ್ಯಕ್ತಿಯನ್ನ ವಿಶ್ವಾಸ ತಗೋಬೇಕು, ಸಮಾಜಕ್ಕೆ ಏನೋ ಒಂದು ಏಳಿಗೆ ಮಾಡ್ಬೇಕು. ಮಾತೆತ್ತು ಅಂತಂದ್ರೆ 7-8 ಸಮಾವೇಶ ಮಾಡಿದ್ರೆ ಇದರಿಂದ ಲಾಭ ಏನು ಅಂತಂದ್ರೆ, ಮಾತೆತ್ತು ಅಂದ್ರೆ ಮಾಚಿಜಿಯವ್ರ ಜಯಂತಿಯನ್ನ ಮಾಡಿದ್ವಿ, ನಿಗಮವನ್ನ ಮಾಡಿದ್ವಿ. ನಿಗಮಕ್ಕೆ ಅಧ್ಯಕ್ಷರೇ ಇಲ್ಲ, ಅದನ್ನ ಪ್ರಶ್ನೆ ಮಾಡೋಕ್ಕಾಗಲ್ವಾ? ರಾಜ್ಯ ಸರ್ಕಾರದಕ್ಕೆ ಒತ್ತಾಯಿಸಕ್ಕಾಗಲ್ವಾ? ಒತ್ತಾಯಿಸೋದಿಲ್ಲ. ಇವ್ರದ್ದು ಏನು ಅಂತಂದ್ರೆ ಸಮಾವೇಶ ಮಾಡ್ಬೇಕು, ಇವರ ಪ್ರಾಬಲ್ಯತೆಯನ್ನು ಹೆಚ್ಚಿಸ್ಕೋಬೇಕು, ಇವ್ರ ರಾಜಕೀಯ ಗುರುತಿಸ್ಕೋಬೇಕು, ಇದಿಷ್ಟೇ ಉದ್ದೇಶ. ಸಮಾಜಕ್ಕೇನು ಉಪಯೋಗ ಅಂತ ಏನಿಲ್ಲ. ಹಾಗೇನೆ ನಮ್ಮ ಬಸವಮಾಚಿ ಸ್ವಾಮೀಜಿಯವರು ಅವ್ರನ್ನ ಕಟ್ಕೊಂಡು ಇಡೀ ರಾಜ್ಯದಂತ ಸುತ್ತಿದ್ರು, ರಾಜಕಾರಣಿಗಳನ್ನ ಪರಿಚಯ ಮಾಡ್ಕೊಂಡ್ರು, ರಾಜಕೀಯವಾಗಿ ಗುರುತಿಸ್ಕೊಂಡ್ರು. ಆದ್ರೆ ಸಮಾಜವನ್ನ ಯಾವುದೇ ಕಾರಣಕ್ಕೂ ಗುರುತಿಸಕ್ ಬರ್ಲಿಲ್ಲ.
ಹೀಗೇನೆ ತುಮಕೂರು ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆ ಮಡಿವಾಳರನ್ನ ನಾವು SCಗೆ ಸೇರಿಸ್ತೀವಿ, ಒಂದು MLA ಮಾಡ್ತೀವಿ, ಒಂದು MLC ಮಾಡ್ತೀವಿ ಅಂತ ಹೇಳಿದ್ರು. ಯಾವುದೂ ಮಾಡಲಿಲ್ಲ. ಅದನ್ನ ಪ್ರಶ್ನೆ ಮಾಡೋಕ್ಕೆ ರಾಜ್ಯಾಧ್ಯಕ್ಷರು ಇದಿಲ್ಲ. ಇನ್ನೊಬ್ಬರನ್ನ ಇನ್ನೊಬ್ಬರನ್ನ ದೂರ್ಸಿಸೋದು, 6 ತಿಂಗಳು 3 ತಿಂಗಳಿಗೆ ಒಂದು ಪದವಿ ಕೊಟ್ಬಿಡೋದು, ಅವ್ರನ್ನ ಅವ್ರ ಮಾತ ಕೇಳಿಲ್ಲ ಅಂದ್ರೆ ಆಚೆ ಓಡಿಸೋದು, ಇದೇ ತರ ಆಗೋಗಿದೆ. ಹಾಗೆ ಮಹಿಳಾ ಅಧ್ಯಕ್ಷ, ಮಹಿಳಾ ಘಟಕ ಅಂತ ಮಾಡಿದ್ರು. ಮಹಿಳಾ ಘಟಕವನ್ನ ಮಾಡಿ ಎಷ್ಟು ವರ್ಷ ಎಷ್ಟು ವರ್ಷ ಕೆಲಸ ಮಾಡಿಸಿದ್ದಾರೆ ಅವರು. ಬರೀ ನಾಮಕವಸ್ತಿಗೆ ಮಾತ್ರ ಅವರು ಅಧ್ಯಕ್ಷರು ಅಂತ ಮಾಡೋದು, ಆದ್ರೆ ಅವರು ಕೆಲಸವನ್ನ ಅವ್ರಿಗೆ ಮಾಡಕ್ ಬಿಡ್ತಾ ಇಲ್ಲ. ಹಾಗೇನೆ ನಮ್ಮ ರವಿಕುಮಾರ್ ಅವರು ಗೌರವ ಅಧ್ಯಕ್ಷರು ಅಂತ ಮಾಡಿದ್ದಾರೆ. ಅವ್ರು ಗೌರವ ಅಧ್ಯಕ್ಷರ ಕೆಲಸವನ್ನ ಮಾಡಕ್ ಬಿಟ್ಟಿದಾರ? ಬಿಟ್ಟಿಲ್ಲ. ಇದೇ ರೀತಿ ದೌರ್ಜನ್ಯ ಎಸಗಿಕೊಂಡು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ರೀತಿ ನಡ್ಕೋಬಾರ್ದು ಅವರ ಮಾನ್ಯ ರಾಜ್ಯಾಧ್ಯಕ್ಷರು ಅಂತ ನಾನು ಕೇಳಿ.
Nandini, BharathNewstv, Mysore.